ಗುಡ್. ಡೆಲ್ಲಿ ಒಂದು ಕೇಳಬೇಕು, ಚಿಕ್ಕಮಗಳೂರು ಸಿಟಿ ರವಿಗೌಡ ಕೇಳಬೇಕು. ಒಂದೇ ಸತಿ ನಮಸ್ಕಾರ. ಸಾಕು, ಶೋಭಾ ಗೊತ್ತಾಯ್ತು. ಬಂದ್ರೆ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬ್ರೆ, ಈ ಜಿಲ್ಲೆಯ ಮಂತ್ರಿಗಳಾದಂತ ಶ್ರೀ ಜಾರ್ಜ್ ಸಾಹೇಬ್ರೆ, ಶಾಸಕ ಮಿತ್ರರಾದಂತ ರಾಜೇಗೌಡ್ರೆ, ತಮ್ಮಯ್ಯನವರೇ, ಶ್ರೀನಿವಾಸ್ ಅವರೇ, ನಮ್ಮ ಹಿರಿಯ ಮುಖಂಡರಾದಂತ ಮೋಟಮ್ಮನವರೇ, ನಯನ ಮೋಟಮ್ಮನವರೇ, ನಮ್ಮ ಕಡೂರು ಆನಂದ್ ಅವರೇ, ಭುವನ್ ರೆಡ್ಡಿ ಅವರೇ, ಆರ್ ಟಿ ಕೃಷ್ಣ ಅವರೇ, ನಮ್ಮ ಮಾಜಿ ರಾಜ್ಯಸಭಾ ಸದಸ್ಯರಂತ ಹನುಮಂತಯ್ಯನವರೇ, ನಮ್ಮ ಶ್ರೀನಿವಾಸ್ ಅವರು ಪ್ರವಾಸೋದ್ಯಮದ ಅಧ್ಯಕ್ಷರು, MSC ಅವರು, ಮಾಜಿ MSC ಅವರು, ವೇಣುಗೋಪಾಲ್ ಅವರು, ವರಸದಿ ವೇಣುಗೋಪಾಲ್ ಅವರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಂಶುಮನ್ ಅವರು, BH Harish ಅವರು, ಧರ್ಮಸೇನ್ ಅವರು, ಮೀನಾ ನಾಗರಾಜ್ ಅವರು, ವಿಕ್ರಮ್ ಅವರು ಮತ್ತು ನಮ್ಮ ರೆವಿನ್ಯೂ ಸೆಕ್ರೆಟರಿ ಕಟಾರಿ ಅವರು, ಗೋಪಾಲ್ ಕೃಷ್ಣ ಅವರು, ನಮ್ಮ MSC ಅವರು ಬಂದಿದ್ದಾರೆ ರಾಯಚೂರಿನಿಂದ, ಪಾಟೀಲ್ ಅವರು, ಎಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದಿದ್ದೀರಿ, ತಾಯಿದಿರೆಲ್ಲ ಬಂದಿದ್ದೀರಿ. ನಾನು ನಿಮಗೆಲ್ಲ ನಿಮ್ ಕೈಲಿ ಜೈಕಾರ ಹಾರಿಸ್ಕೊಳ್ಳಿಕ್ಕೆ ಬರಲಿಲ್ಲ. ಇಲ್ಲಿ ನೀವು ಕಾಂಗ್ರೆಸ್ ಸರ್ಕಾರ ತರಲಿಕ್ಕೆ, ನಿಮ್ಮ ಋಣವನ್ನು ತೀರಿಸಲಿಕ್ಕೆ 5 ಶಾಸಕರನ್ನ ಕೊಟ್ಟದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಈ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದಂತಹ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯಕರ್ತರು, ಮುಖಂಡರು, ಜನ ತೋರಿಸಿದಂತ ಪ್ರೀತಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬಹಳ ಅಭಿಮಾನಪೂರ್ವಕವಾಗಿ ನೀವೆಲ್ಲ ಸೇರಿ ನಮಗೆ 5 ಶಾಸಕರನ್ನ ಕೊಟ್ಟು ಇಡೀ ರಾಜ್ಯಕ್ಕೆಲ್ಲ, ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಇಂದಿರಾ ಗಾಂಧಿಯವರ ಆತ್ಮಕ್ಕೆ ಶಾಂತಿಯನ್ನು ತಂದಿದ್ದೀರಿ ಅಂತ ಹೇಳಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ಅಷ್ಟೇ ನಂಬಿಕೆ ಮುಖ್ಯ.
ಹಾಗೆ ನೀವೆಲ್ಲ ಈ ಬಡವರಿಗೋಸ್ಕರ ಉಳುವಿಗೆ ಭೂಮಿ ಕೊಟ್ಟಂತ ಒಂದು ಪಕ್ಷ, ಬ್ಯಾಂಕಿನ ರಾಷ್ಟ್ರೀಕರಣ ಮಾಡಿದಂತ ಪಕ್ಷ, ಮನೆಗಳನ್ನು ಕೊಟ್ಟಂತ ಪಕ್ಷ, ಅನ್ನ ಭಾಗ್ಯ ಕೊಟ್ಟಂತ ಒಂದು ಪಕ್ಷ, ಎಲ್ಲ ರೈತರಿಗೆ ಉಚಿತವಾಗಿ ವಿದ್ಯುತ್ ಕೊಟ್ಟಂತ ಒಂದು ಪಕ್ಷ ಅಂತೇಳಿ ನೂರಾರು ಕಾರ್ಯಕ್ರಮಗಳನ್ನು ಕೊಟ್ಟು ಭಾವನೆ ಮತ್ತು ಬದುಕು, ಭಾವನೆಗೆ ಯೋಚನೆ ಮಾಡಿದೆ, ಬದುಕಿನ ಬಗ್ಗೆ ಆಲೋಚನೆ ಮಾಡಿ ಯಾವ ಒಂದು ಪಕ್ಷ ಈ ರಾಜ್ಯದ ಜನತೆಗೆ ಸೇವೆಯನ್ನು ಮಾಡಿಕೊಂಡು ಬಂದಿದೆ, ಅದ್ರ ಮೇಲೆ ನೀವೆಲ್ಲ ನಂಬಿಕೆ ಇಟ್ಟು ಇವತ್ತು ನಮಗೆ ಆಶೀರ್ವಾದ ನೀವು ಮಾಡಿದ್ದೀರಿ. ಇತಿಹಾಸ ಮತ್ತೊಂದು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಹೋರಾಟ ಮಾಡಿದವರು ಗೆದ್ದೇ ಗೆಲ್ತಾರೆ, ಯಾಕೆಂದ್ರೆ ಅವ್ರಿಗೆ ಸೋಲಿಗೆ ಭಯ ಇಲ್ಲ. ಹಂಗೆ ನಾನು ಕೂಡ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಜವಾಬ್ದಾರಿ ತೆಗೆದುಕೊಂಡಿದ್ದಿಂದ ಹೆಣ್ಣು ಮಕ್ಕಳ ಮೇಲೆ, ಯುವಕರ ಮೇಲೆ, ರೈತರ ಮೇಲೆ ಅಪಾರವಾದ ವಿಶ್ವಾಸವಿಟ್ಟು ಈ ಒಂದು 5 ಗ್ಯಾರಂಟಿಗಳನ್ನು ನಾನು ಸಿದ್ದರಾಮಯ್ಯ ಕೊಟ್ಟು, ಆ ಗ್ಯಾರಂಟಿ ಕಾರ್ಡ್ ಅನ್ನ ನಾವಿಬ್ರು ಸೋನಿಯಾ ಗಾಂಧಿಯವರ ಸುಪುತ್ರಿ ಇಂದಿರಾ ಗಾಂಧಿಯವರ ಮೊಮ್ಮಗಳ ಸಮ್ಮುಖದಲ್ಲಿ ಬೆಂಗಳೂರು ಅರಮನೆಯಲ್ಲಿ ಆ ಗ್ಯಾರಂಟಿಗೆ, ಆ ಚೆಕ್ಕಿಗೆ ಸೈನ್ ಹಾಕಿ ನಿಮ್ಮ ಮನೆ ಮನೆಗೂ ತಲುಪಿಸಿ ಆ 5 ಗ್ಯಾರಂಟಿಗಳನ್ನು ನಿಮ್ಮೆಲ್ಲರೂ ಜೋಬಿಗೆ, ನಿಮ್ಮ ಅಕೌಂಟ್ಗೆ ಹಾಕಿ ಇವತ್ತು ಬಂದು ಆತ್ಮವಿಶ್ವಾಸದಿಂದ ನಾವು ಮಾತಾಡ್ತಾ ಇದ್ದೇವೆ. ರೈತ ಕೊಡುವಂತ ಅನ್ನ, ಗುರು ಕಲಿಸುವಂತ ಅಕ್ಷರ, ಮತದಾರ ಕೊಟ್ಟಂತ ಪ್ರೀತಿ, ತಾಯಿ ಮಾಡುವಂತ ಆಶೀರ್ವಾದ ನಾವು ಯಾವತ್ತೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ತಾಯಿಯರೆಲ್ಲರೂ ಕೂಡ ನಮ್ಮನ್ನ ಸ್ಮರಿಸಿಕೊಂಡು ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಗೆ ನಮ್ಮ ಧರ್ಮಸ್ಥಳದ ವೀರಣ್ಣ ಹೆಗ್ಡೆಯವರು ಒಂದು ಪತ್ರವನ್ನು ಬರೆದು ನನಗೂ ಒಂದು ಫೋನ್ ಮಾಡಿ ಹೇಳಿದ್ರು, DK SHIVAKUMAR, ನೀವು ಕೊಟ್ಟಂತ ಈ ಶಕ್ತಿ ಕಾರ್ಯಕ್ರಮದಿಂದ, ನೀವು ಕೊಟ್ಟಂತ ಗೃಹಲಕ್ಷ್ಮಿ ಕಾರ್ಯಕ್ರಮದಿಂದ ನಮ್ಮ ದೇವಸ್ಥಾನದ ಏನು ಎಲ್ಲ ಪ್ರವಾಸಿಗರು 1ಕ್ಕೆ 4 ಪಟ್ಟಾಗಿದೆ.
ನಾವು ಉಚಿತವಾಗಿ ಅವರಿಗೆಲ್ಲ ಪ್ರಸಾದ ಕೊಡ್ತಾ ಇರ್ಬೋದು, ಆದ್ರೆ ನಮ್ಮ ಹುಂಡಿಗಳು ಅಷ್ಟೇ ಜೋರಾಗಿ ಭರ್ತಿ ಆಗ್ತಾ ಇದೆ ಅಂತ ಹೇಳಿ ಆಮೇಲೆ ಎಲ್ಲರೂ ಕೂಡ 10 ರೂಪಾಯಿ 15 ರೂಪಾಯಿ ಕೊಟ್ಟು ಮುಖ್ಯಮಂತ್ರಿಗಳ ಹೆಸರಿನಲ್ಲಿ, ಕಾಂಗ್ರೆಸ್ ಸರ್ಕಾರದ ಹೆಸರಿನಲ್ಲಿ ಅರ್ಚನೆ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾನ್ಯ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಮುಖ್ಯಮಂತ್ರಿಗಳಿಗೆ ತಿಳಿಸಿ ನನಗೂ ಕೂಡ ತಿಳಿಸಿದ್ರು. ಇದಕ್ಕಿಂತ ಇನ್ನೇನು ಶಕ್ತಿ ಬೇಕು ನಮ್ಗೆ? ಇದಕ್ಕಿಂತ ಏನ್ ಜನತೆ ಆಶೀರ್ವಾದ ಬೇಕು? ನಾನು ಈ ವರ್ಷ ಹಾಸನಾಂಬೆ ದೇವಸ್ಥಾನಕ್ಕೆ ಬಂದಿದ್ದೆ. ನಮ್ಮ ಸರ್ಕಾರದ ಮುಖಂಡತ್ವದಲ್ಲಿ ಬಹಳ ದೊಡ್ಡ ವಿಜೃಂಭಣೆಯಿಂದ ಇವತ್ತು ನಮ್ಮ ಸರ್ಕಾರದಲ್ಲಿ ಆ ಒಂದು ದೇವಸ್ಥಾನದ ಕಾರ್ಯಕ್ರಮ ಆಯಿತು. ಹೋದ ವರ್ಷ 2 ಕೋಟಿ ಚಿಲ್ಲರೆ ಹಣ ಆ ಹುಂಡಿಗೆ ಬಂದಿತ್ತು. ಈ ವರ್ಷ 8.5 ಕೋಟಿ ರೂಪಾಯಿ ಹಣ ಆ ದೇವಸ್ಥಾನಕ್ಕೆ, ತಾಯಿ ಹಾಸನಾಂಬೆಗೆ ಬಂದಿದೆ ಅಂತ ಹೇಳಿದ್ರೆ, ಯಾವ ರೀತಿ ಪ್ರವಾಸಿಗರು ಉಚಿತವಾದಂತ ಶಕ್ತಿ ಯೋಜನೆಯಲ್ಲಿ ಪ್ರವಾಸ ಮಾಡಿ ಆ ತಾಯಿಯ ಆಶೀರ್ವಾದವನ್ನು ಪಡೆದಿದ್ದಾರೆ, ಅದಕ್ಕೆ ಇದಕ್ಕಿಂತ ಸಾಕ್ಷಿ ಇನ್ನೊಂದು ಬೇಕಾಗಿಲ್ಲ. ಇವತ್ತು ತಮ್ಗೆ ಹೇಳೋದಿಷ್ಟೇ, ನಾವು ಈ ಚಿಕ್ಕಮಗಳೂರಿನ ಮಹಾಜನತೆ ಮೇಲೆ ಅಪಾರವಾದಂತಹ ವಿಶ್ವಾಸವನ್ನು ಇಟ್ಟುಕೊಂಡಿದ್ದೇವೆ. ನಮಗೆ ಸಿಕ್ಕಂತ ಅವಕಾಶದಲ್ಲಿ ನಿಮ್ಮ ಋಣವನ್ನು ತೀರಿಸಬೇಕು ಅಂತೇಳಿ ಇವತ್ತು ನಾವು ಈ ಚಿಕ್ಕಮಗಳೂರಿಗೆ ಬಂದಿದ್ದೇವೆ. ಇವತ್ತು ನಾವೆಲ್ಲ ಅಧಿಕಾರವನ್ನು ಸರಿಯಾದ ರೀತಿಯಲ್ಲಿ ನಮ್ಮ ಈ ಜಿಲ್ಲೆಯಲ್ಲಿ ಜಾರ್ಜ್ ಸಾಹೇಬರ ಮುಖಂಡತ್ವದಲ್ಲಿ ಅಧಿಕಾರ ನಡೀತಾ ಇದೆ. ಭ್ರಷ್ಟ ಮುಕ್ತ ರಾಜ್ಯವನ್ನಾಗಿ ಮಾಡಲಿಕ್ಕೆ ಈ ಜಿಲ್ಲೆಯಲ್ಲಿ ಇಲ್ಲಿವರೆಗೂ ಕೂಡ ಉತ್ತಮವಾದಂತಹ ಅಧಿಕಾರಿಗಳ ತಂಡವನ್ನ ನಮ್ಮ ಜಿಲ್ಲಾಧಿಕಾರಿ ಇರ್ಬೋದು, SP ಇರ್ಬೋದು ಮತ್ತು ಎಲ್ಲ ಅಧಿಕಾರಿಗಳು ಈ ಜಿಲ್ಲೆಯಲ್ಲಿ ನಮ್ಮ ಶಾಸಕ ಜಿಲ್ಲೆಯಲ್ಲಿ ಸೇರಿಕೊಂಡು ಒಂದು ಉತ್ತಮವಾಗಿ ಜನರ ಹೃದಯವನ್ನು ಗೆಲ್ಲುವಂತ ಕೆಲಸವನ್ನು ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಂಧುಗಳೇ, ನಾವು ಭಾವನಾತ್ಮಕವಾಗಿ ಚರ್ಚೆ ಮಾಡೋದು ಬೇಡ, ಬದುಕಿನ ಬಗ್ಗೆ ನಾವು ಚರ್ಚೆ ಮಾಡೋಣ. ಇವತ್ತು ಗ್ಯಾರಂಟಿಯ ಸಮಾವೇಶ ಇಲ್ಲಿ ಮಾಡ್ತಾ ಇರ್ಬೋದು. ಮುಖ್ಯಮಂತ್ರಿಗಳು ಬಹಳ ದೀರ್ಘವಾಗಿ ನಿಮ್ಮ ಗ್ಯಾರಂಟಿಗಳ ಬಗ್ಗೆ, ನಮ್ಮ ಗ್ಯಾರಂಟಿಗಳ ಬಗ್ಗೆ ಇನ್ನ ಮಾತಾಡೋದಿದ್ದಾರೆ. ಆದ್ರೆ ನಮ್ಗೆ ನಾನು ಹೇಳೋದಿಷ್ಟೇ, ಮೊನ್ನೆ ನಾನು ಶಿವಮೊಗ್ಗಕ್ಕೆ ಹೋಗಿದ್ದೆ. ಸುಮಾರು 1 ಲಕ್ಷ ಜನ ಶಿವಮೊಗ್ಗದಲ್ಲಿ ಅಲ್ಲಮ ಪ್ರಭು ಕ್ರೀಡಾಂಗಣದಲ್ಲಿ ಸೇರಿದ್ರು. ಅಲ್ಲಿ ಒಬ್ಬ ಹುಡುಗ, ಮೋಹನ್ ಅಂತ ಹುಡುಗ, ನನಗೊಂದು ವಿಡಿಯೋ ತೋರಿಸ್ತ. ಏನು ವಿಡಿಯೋ ಅಂದ್ರೆ, ತೀರ್ಥಹಳ್ಳಿ ಒಬ್ಬರು ಶಾಸಕರಿದ್ದಾರೆ, ಅವರು ಮಾಜಿ ಮಂತ್ರಿ ಗೃಹ ಅರಗದ ಜ್ಞಾನೇಂದ್ರ ಅಂತ.
ಜ್ಞಾನ ಅರ್ಧ ಇದೆ, ಫುಲ್ ಇಲ್ಲ. ಅವ್ರು ಏನಂತ ಅವ್ರು ಹೇಳಿದ್ರು ಅಂತಂದ್ರೆ, ಈ ಗ್ಯಾರಂಟಿ 420 ಗ್ಯಾರಂಟಿ ಅಂತ ಹೇಳಿ ಪಾಪ ಅಂತ ಹೇಳ್ತಾರೆ. ನಾನು ನಿನ್ನೆ ಬರ್ಬೇಕಾದ್ರೆ ಒಂದು ಮಾಧ್ಯಮದಲ್ಲಿ ನಾನು ನೋಡಿದೆ, ಇಲ್ಲೇ ತಂದಿದ್ದೀನಿ ಆ ಮಾಧ್ಯಮದಲ್ಲಿ. ನಮ್ಮ ಸುನೀಲ್ ಕುಮಾರ್ ಅಂತ ಹೇಳಿ ನಿಮ್ಮ ಪಕ್ಕದ ಜಿಲ್ಲೆಯ ಶಾಸಕ, ಅವರು ಮಂತ್ರಿ ಇದ್ರು, ಪವರ್ ಮಿನಿಸ್ಟರ್ ಇದ್ರು. ಹೆಬ್ರಿಯಲ್ಲಿ ಅವರು ಗ್ಯಾರಂಟಿ ಸಮಾವೇಶದಲ್ಲಿ ಮಾತಾಡ್ತಾರೆ. ಪ್ರಜಾವಾಣಿ ಪೇಪರ್ ಬಂದಿದೆ 29ನೇ ತಾರೀಕು, ತಾವೆಲ್ಲ ತೆಗೆದು ನೋಡಿ. ಗ್ಯಾರಂಟಿಗಳಿಂದ ಜನರ ಬದುಕು ಸದೃಢ ಆಗಿದೆ ಶಾಸಕ ಸುನೀಲ್ ಕುಮಾರ್ ಅಂತ ಹೇಳ್ತಾರೆ. ಅಂದ್ರೆ ಬಿಜೆಪಿಯ ಶಾಸಕರಲ್ಲಿ ಕೂಡ ಪುಲ್ಲ ಇದೆ. ನಾನು ಬಿಜೆಪಿಯವರಿಗೆ, ಜನತಾದಳದವರಿಗೆ ನಮ್ಮ ಗ್ಯಾರಂಟಿ ಬಗ್ಗೆ ಹಗುರವಾಗಿ ಮಾತಾಡೋದು ಹೇಳೋದಿಷ್ಟೇ, ಜನರ ಬಗ್ಗೆ ನೀವು ಕರೆ ಕೊಡಬೇಡಿ. ಜನರಿಗೆಲ್ಲರೂ ಕೂಡ ವಿಶ್ವಾಸ ಇದೆ ನಮ್ಮ ಗ್ಯಾರಂಟಿ ಬಗ್ಗೆ. ನೀವು ಧೈರ್ಯ ಇದ್ದರೆ, ನಿಮಗೆ ಆತ್ಮವಿಶ್ವಾಸ ಇದ್ರೆ, ನಿಮ್ಮ ಕಾರ್ಯಕರ್ತರ ಬಗ್ಗೆ ನಿಮಗೆ ನಂಬಿಕೆ ಇದ್ರೆ ನೀವು ಕರೆ ಕೊಡಿ. ಇದು 420 ಸರ್, ಇದು ಗ್ಯಾರಂಟಿ, ಡೂಪ್ಲಿಕೇಟ್ ಗ್ಯಾರಂಟಿ, ನೀವೆಲ್ಲ ಸರ್ಕಾರಕ್ಕೆ ಬೇಡ ಅಂತ ಹೇಳಿ ಬರ್ಕೊಟ್ಬಿಡಿ ಅಂತ ಕೇಳಿ ನಾನು ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ನೋಡೋಣ ನಿಮ್ಮ ಮಾತು ಎಷ್ಟು ಜನ ಕೇಳ್ತಾರೆ ಇದ್ದೀರಿ, ಎಷ್ಟು ಜನ ಕೇಳ್ತಾರೆ ಇದ್ದೀರಿ. ಬಸ್ ಪ್ರಯಾಣ ನಮ್ದು, 10 ಕೆಜಿ ಅಕ್ಕಿ ನಮ್ದು, 2000 ರೂಪಾಯಿ ನಮ್ಮ ಸರ್ಕಾರ ಗೃಹಲಕ್ಷ್ಮಿ, ಎಲ್ಲ ಹೆಣ್ಮಕ್ಳು ಎಷ್ಟು ಸಂತೋಷ. ಭಾಗ್ಯದ ಲಕ್ಷ್ಮಿ ಬಾರಮ್ಮ ನಮ್ಮಮ್ಮ, ಭಾಗ್ಯದ ಲಕ್ಷ್ಮಿ ಬಾರಮ್ಮ. ಏನ್ ಮೋಟರ್ ಹಾಗೆ ತಾನೆ ನೋಡಿ, ಮೋಟರ್ ಅಲ್ಲೆಲ್ಲ ಕಾಣ್ತಾ ಖುಷಿಯಾಗಿ ನಡೀತಾ ಇದ್ದಾರೆ. ಅವರು ಇದು ನಾಳೆ ನಂಗೆ ಹೇಳ್ಕೊಟ್ರು, ಹೆಣ್ಣು ಕುಟುಂಬದ ಕಣ್ಣು. ಅವರ ಮುಖಂಡತ್ವದಲ್ಲಿ ಹಿಂದೆ ನಾವು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಶ್ರೀ ಶಕ್ತಿ ಯೋಜನೆ ತಂದು ಆರ್ಥಿಕವಾಗಿ ಸುದೃಢ ಮಾಡುವಂತ ಕಾರ್ಯಕ್ರಮವನ್ನು ತಂದು, ಅವತ್ತು ಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ಬಡವರಿಗೆ ಮಕ್ಕಳಿಗೆ ಊಟವನ್ನ ಅಕ್ಷರ ದಾಸೋಹ ಕಾರ್ಯಕ್ರಮ ಅಂತ ಇತ್ತಲ್ಲ ಯಡಿಯೂರಪ್ಪನವರ ಸರ್ಕಾರ. ಇಂಥ ಒಂದು ಬದುಕಿನಲ್ಲಿ ಹೊಟ್ಟೆ ತುಂಬುವಂತ ಒಂದು ಕಾರ್ಯಕ್ರಮವನ್ನ ಅವರೇನಾದ್ರು ಮಾಡಿದ್ರೆ ಇವತ್ತು ನಾವು ಯಾರು ಚರ್ಚೆ ಮಾಡುವಂತ ಅವಕಾಶ ಇಲ್ಲ. ಏನು ಈ ಪ್ರಬುದ್ಧ ಮತದಾರರು ಚಿಕ್ಕಮಗಳೂರಿನ ದಡ್ಡ, ಅವ್ರು ಯಾರು ದಡ್ಡ ಯಾರಿಲ್ಲ ಇಲ್ಲಿ, ಬಹಳ ಬುದ್ಧಿವಂತಿದ್ದಾರೆ. ಇವತ್ತು ತಮಗೆ ನಾನು ಹೇಳಿದಷ್ಟೇ, ಇಂದಿರಾ ಗಾಂಧಿಯವರಿಗೆ ಅವತ್ತಿನ ಕಾಲದಲ್ಲಿ ತಾಯಿ ಶಾರದಾಂಬೆಯ ಸನ್ನಿಧಿಯಲ್ಲಿ ಶಾರದಾಂಬೆಯ ಶ್ರೀಯಲ್ಲಿ ಆ ಮಠದ ಶ್ರೀಗಳು ಆಶೀರ್ವಾದ ಮಾಡಿ ಕೈಯನ್ನು ತೋರಿಸಿದ್ರು. ಆ ಕೈ ಹಸ್ತ ನಮ್ಮ ಚಿಹ್ನೆ ಆಯಿತು. ಇವತ್ತು ನಾವು ನೀವೆಲ್ಲ ಇಲ್ಲಿ ಸೇರಿದ್ದೇವೆ. ಏನಾಯಿತು ಆ ಕೈಯಿಂದ?
ಐದು ಬೆರಳು ಏನಾಯ್ತು? ಇದನ್ನು ನಾನು ನಿಮಗೆ ಬಿಡಿಸಿ ಮಾತಾಡ್ತೇನೆ. ಇಲ್ಲಿ ನಾನು ಹೇಳೋದು ಇಷ್ಟೇ, ನಮ್ಮ ಹೋರಾಟ, ಕಾಂಗ್ರೆಸ್ ಸರ್ಕಾರದ ಹೋರಾಟ, ನಮ್ಮ ಯುದ್ಧ ಬಡತನದ ವಿರುದ್ಧ ಯುದ್ಧವನ್ನು ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ನೀವು ನಮ್ಮ ಕೈಯನ್ನು ಹಿಡಿತಾ ಇದ್ದೀರಿ ಅನ್ನೋದು ನಮಗೆ ಆತ್ಮವಿಶ್ವಾಸ ಇದೆ. ನಿಮ್ಮ ಜೊತೆಗೆ ಇದ್ದೇ ಇರ್ತೀವಿ. ಯಾರು ಕೂಡ ಈ ಗ್ಯಾರಂಟಿಗಳನ್ನ, ಈ ಕಾರ್ಯಕ್ರಮಗಳನ್ನ ಇಂದಿರಾ ಗಾಂಧಿಯವರು ಯಾವ ರೀತಿ ಬಡವರಿಗೆ ಜಮೀನು ಕೊಡಿಸಿದ್ರು, ದೇವರಾಜ ಅರಸು ಯಾವ ರೀತಿ ಜಮೀನು ಕೊಡಿಸಿದ್ರು, ಸೈಟ್ ಕೊಟ್ಟು, ವಿದ್ಯುತ್ ಶಕ್ತಿ ಕೊಟ್ಟು, ಅಕ್ಕಿ ಕೊಟ್ಟು, ಹಾಗೆ ಯಾವುದು ಕೂಡ ಬದಲಾವಣೆಯನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿರುವವರೆಗೂ ಕೂಡ ಇದನ್ನು ಯಾರು ಕೂಡ ಈ ಗ್ಯಾರಂಟಿಯನ್ನ ತರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಆದ್ರಿಂದ ಬಂಧುಗಳೇ, ಇವತ್ತು ಈ ಐದು ಬೆರಳಿದೆಯಲ್ಲ, ಐದು ಗ್ಯಾರಂಟಿದು ಐದು ನಮ್ಮ ಕಣ್ಣಲ್ಲಿ ಸಿಕ್ಕಿರೋದ್ರಿಂದ ಅವರು ನಾವು ಚರ್ಚೆ ಮಾಡಿದ್ವಿ. ಹಿರೇಗೌಡರು ಕಣ್ಣನ್ನು ಬಂದಿದ್ರು, ಯಾವುದೋ ಮದುವೆಗೆ, ನಮ್ಮ ನೆಂಟರ ಮದುವೆಗೆ ಬಂದಿದ್ರು. ಅವರು ನಾವು ಚರ್ಚೆ ಮಾಡಿ ಒಂದು ವಿಚಾರ ಬಂದು, ವಿಚಾರಕ್ಕೆ ಬಂದು ಐದು ಬೆರಳು ಸೇರಿ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಇದನ್ನು ನೋಡಿ ಕಮಲ ಉದುರು ಹೋಯಿತು. ತೆನೆಯತ್ತ ಮಹಿಳೆ, ಆ ಮಹಿಳೆ ತೆನೆಯನ್ನ ಬಿಸಾಕಿ ಹೋದಳು. ಕುಮಾರಸ್ವಾಮಿ ಬಿಸಾಕಿಬಿಟ್ರು, ಕೊನೆಗೆ ಹೋಗಿ ಕಮಲ ತಪ್ಪಿಬಿಟ್ರು, ಅದು ಉದುರೋಯಿತು. ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿಯಾಯಿತು, ಕರ್ನಾಟಕ ಸಮೃದ್ಧಿ ಆಯಿತು, ಕರ್ನಾಟಕ ಪ್ರಭುತ್ವ ಆಯಿತು. ನಿಮ್ಮ ಬದುಕು ಅಚಲವಾಗಿ ಪ್ರತಿ ವರ್ಷ 50,000, 50ರಿಂದ 60,000 ಒಂದು ಕುಟುಂಬಕ್ಕೆ ಕೊಡಲು ಸರ್ಕಾರ ತೀರ್ಮಾನ ಮಾಡ್ತು. ನಾವು ಮುಖ್ಯಮಂತ್ರಿಗಳು, ಇಲ್ಲಿರುವಂತಹ ಸಚಿವರು, ಜಾರ್ಜ್ ಸಾಹೇಬರು ಅಧಿಕಾರ ತೆಗೆದುಕೊಂಡಂತ ಮೊದಲನೇ ಗಂಟೆಗೆ ಹೋಗಿ ವಿಧಾನಸೌಧದಲ್ಲಿ ಈ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಇಡೀ ಭಾರತದ ಇತಿಹಾಸದಲ್ಲಿ ನಾನು ಮೋದಿ ಸಾಹೇಬರಿಗೆ ಕೇಳ್ಕೊಳ್ತಾ ಇದ್ದೀನಿ, ಹಿಂದೆ ನೀವೇನ್ ಹೇಳಿದ್ರಿ? ಜನರನ್ನ ಅಕೌಂಟ್ ಮಾಡಿಸಿದ್ರಿ, ಮಾಡಿಸಿದ್ರು ಇಲ್ಲ ನಿಮ್ಮ ಅಕೌಂಟ್ಗೆಲ್ಲ ಮಾಡಿಸಿದ್ರು, 15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು ಇಲ್ಲೋ? ಏನಾದ್ರು ಬಂದ್ರೇನಪ್ಪ? ಎರಡು ಕೈ ಯಾರು ದುಡ್ಡು ಬಂತು ಅಂತ. ಉಚಿತವಾಗಿ ಕರೆಂಟು ಜಾರ್ಜ್ ಸಾಹೇಬರು ಝೀರೋ ಬಿಲ್ ಕಳಿಸ್ತಾ ಇದ್ದಾರೆ ಇಲ್ಲ ನಿಮ್ಗೆ? ಯಾರ್ಯಾರಿಗೆ ಝೀರೋ ಬಿಲ್ ಬರ್ತಾ ಇದೆ ಕರೆಂಟ್ ಎತ್ತಿ ನೋಡೋಣ, 200 ಯೂನಿಟ್. ಓ ಜಾರ್ಜ್ ಸಾಹೇಬ್ರೆ, ಪರವಾಗಿಲ್ಲ, ನಿಮ್ಗೆ ಎಲ್ಲ ಪರವಾಗಿಲ್ಲ, ಪಾಪ ಎಲ್ಲ ಖುಷಿಯಾಗಿದ್ದಾರೆ. ಅಕ್ಕಿನೂ 10 ಕೆಜಿ ಬರ್ತಾ ಇದೆಯಾ?
2,000 ರೂಪಾಯಿ ನಿಮ್ಮ ಮನೆಯವ್ರು ಬರ್ತಾ ಇದೆ, ನಿಮ್ದಲ್ಲ, ನಿಮ್ಮ ಮನೆಯವ್ರು ಬರ್ತಾ ಇದ್ರೆ ಕೈ ಎತ್ತಿ ನೋಡೋಣ. ಹಾ, ಪರವಾಗಿಲ್ಲ, ಎಲ್ಲ ತಾಯಿದಿರೆಲ್ಲ ಇದ್ದಾರೆ, ಎಲ್ಲ ನೋಡ್ತಾ ಇದ್ದಾರೆ. ಸೊ ನನಗೆ ಗ್ಯಾರಂಟಿ ಆಗಿದೆ, ಮೀನಾ ನಾಗರಾಜ್ ಅವರ ಸರಿ ಕರೆಕ್ಟಾಗಿ ತಿಂಗಳಿಗೆ ಇಲ್ಲೇ ಗೊತ್ತಾಗ್ತಾ ಇದೆ ನನಗೆ ಎಷ್ಟು ಕೋಟಿ ಹಣ ಹೋಗ್ತಾ ಇದೆ ಅಂತ ಹೇಳಿ. ಸುಮಾರು 50 ಕೋಟಿ ರೂಪಾಯಿ ಹಣಷ್ಟು ಈ ಜಿಲ್ಲೆಗೆ ಹಣ ಹೋಗ್ತಾ ಇದೆ. 56,000 ಕೋಟಿ ರೂಪಾಯಿ ಒಟ್ಟು ಹಣ ಇಡೀ ರಾಜ್ಯಕ್ಕೆ ನಿಮಗೆ ಬರ್ತಾ ಇದೆ. ಇಷ್ಟಾದರೂ ಕೂಡ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು 1,26,000 ಕೋಟಿ ರೂಪಾಯಿ ಅಭಿವೃದ್ಧಿಗೋಸ್ಕರ ಇವತ್ತು ಘೋಷಣೆಯನ್ನ ಮಾಡಿದ್ದಾರೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೀವು ಬನ್ನಿ, ಯಾರ್ಯಾರು ಬಿಜೆಪಿ ಅವರು ಹೇಳಿದ್ರೆ ನಾನು ಕರ್ಕೊಂಡು ಹೋಗಿ ತೋರಿಸ್ತೀನಿ ಎಲ್ಲೆಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ಯಾವ್ದಾದ್ರು ಹಣ ಕೊಡ್ತಾ ಇದೆ ಅಂತ. ಈಗ ನಾನು ನೀರಾವರಿ ಇಲಾಖೆ ಸಚಿವರು, ಈಗ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಭದ್ರಾ ಸ್ವಲ್ಪ ಎಲ್ಲ ವೈ ಜಂಕ್ಷನ್ ಅನ್ನೋ ಕಡೆ ನಿಂತೋಗಿತ್ತು. ಮೊನ್ನೆ ಕೋರ್ಟ್ ಮೀಟಿಂಗ್ ಅಲ್ಲಿ ಚರ್ಚೆ ಬಂತು, DK ನೀನೇ ಹೋಗಿ ನೋಡ್ಕೊಂಡು ಬಾ. ಇದಾದ್ಮೇಲೆ ನಾನು ಶ್ರೀನಿವಾಸ್ ಹೋಗ್ತಾ ಇದ್ದೀನಿ. ಏನಪ್ಪ, ನಾವಿಬ್ಬರು ಹೋಗ್ತಾ ಇದ್ದೀವಿ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಡೂರು ಮತ್ತು ಚಿಕ್ಕಮಗಳೂರಿಗೆ ಕೆರೆ ತುಂಬಿಸುವಂತ ಯೋಜನೆ 1.5 TMC ನೀರು, 244 ಕೆರೆಗಳಿಗೆ ಕಾಮಗಾರಿ ಪ್ರಗತಿ ಇದೆ. ಅದಕ್ಕೆ ಎಷ್ಟು ಗೊತ್ತಾ? 1,281 ಕೋಟಿ ರೂಪಾಯಿ ಅದಕ್ಕೆ ಹಣ. ಇನ್ನೊಂದು ತರೀಕೆರೆಗೆ 49,000 ಎಕರೆಗೆ ನೀರು ಒದಗಿಸುವಂತಹ ಯೋಜನೆ ಮುಕ್ತಾಯ ಆಗುವುದಾದ್ರೆ ಜೂನ್ಗೆ ಪ್ರಾರಂಭ ಆಗ್ತಾ ಇದೆ. 812 ಕೋಟಿ ರೂಪಾಯಿ. ಇದು ಒಂದು ಕಾರ್ಯಕ್ರಮ. ಇದಲ್ಲದೆ ಕಡೂರು ತಾಲೂಕಿಗೆ 75,000 ಎಕರೆ ಆ ಡ್ರಿಪ್ ಇರಿಗೇಷನ್ 32 ಎಕರೆಗೆ ನೀರು ತುಂಬುವಂತ ಯೋಜನೆ 600 ಕೋಟಿ ರೂಪಾಯಿ ಕಾರ್ಯಕ್ರಮ. ಇದಲ್ಲದೆ ಭದ್ರಾ ಉಪಕಾಲುವೆ ಯೋಜನೆ 3 ಮತ್ತು 4ನೇ ಅಂತ 564 ಕೋಟಿ ರೂಪಾಯಿ 70 ಕೆರೆಗೆ ನೀರು ತುಂಬಿಸುವಂತ ಯೋಜನೆ ಈಗಾಗಲೇ DPR ಪ್ರಾರಂಭ ಆಗ್ತಾ ಇದೆ. ಜುಲೈಗೆ ಟೆಂಡರ್ ಕರೆಯುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಯಾರಿಗೋಸ್ಕರ ಇದು? ರೈತನ ಸಂಬಳ ಇಲ್ಲ, ರೈತನ ಪ್ರಮೋಷನ್ ಇಲ್ಲ, ರೈತನ ಪೆನ್ಷನ್ ಇಲ್ಲ, ರೈತನ ಲಂಚ ಇಲ್ಲ, ಈ ರೈತನ ರಿಟೈರ್ಮೆಂಟ್ ಇಲ್ಲ. ಈ ರೈತರನ್ನ ಬದುಕಿಸಬೇಕು ಅಂತ ಹೇಳಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಭದ್ರಾ ಯೋಜನೆಗೆ ಹಣ ಕೊಡ್ತೀವಿ ಅಂತ ಹೇಳಿ ನಮ್ಮ ಶೋಭಾ ಸರ್ಕಾರ ಕೇಂದ್ರದಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ನಲ್ಲಿ ಹೇಳಿದ್ರು, 5,400 ಕೋಟಿ ರೂಪಾಯಿ ಹಣ ಕೊಡ್ತೀವಿ ಅಂತ ಹೇಳಿ ಬಜೆಟ್ ಅಲ್ಲಿ ಹೋದ್ರು. ಇವತ್ತು ಕೂಡ 1 ರೂಪಾಯಿ ಹಣ ಬರಲಿಲ್ಲ.
ನಾವು 136 ಜನ MLAಗಳು, MLCಗಳು ಹೋಗಿ ದೆಹಲಿ ಹೋಗಿ ಈ ಕರ್ನಾಟಕಕ್ಕೆ ಆಗ್ತಾ ಇರೋಂಥ ಅನ್ಯಾಯ ಬಗ್ಗೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತೇಳಿ ಹೋರಾಟವನ್ನು ಮಾಡ್ಕೊಂಡು ಬಂದು 26 ಜನ ಎಂಪಿಗಳು. ಈಗ ಪ್ರಜ್ವಲ್ ಬೇರೆ ಸೇರ್ಕೊಂಡ್ರೆ 27 ಆಗೋಯ್ತು. ಯಾರು ಬಾಯ್ ಬಿಟ್ರಿ? ಬಾಯ್ ಬಿಟ್ರ? ಬಾಯ್ ತೆಗೆದ್ರ? ಯಾರು ತೆಗಿಲಿಲ್ಲ. ಈಗ ಒಂದು ಚಾನ್ಸ್ ಸಿಕ್ಕಿದೆ ನಿಮಗೆ. ಸೆಪ್ಟೆಂಬರ್ 8 ಮುಂದಕ್ಕೆ ಚಾನ್ಸ್. ಇಬ್ಬರು ಸೇರಿ ಒಂದಾಗಲ್ಲ. ಪುಟ್ಟಣ್ಣ ಎಲೆಕ್ಷನ್ ಏನಾಯ್ತು? ಪುಟ್ಟಣ್ಣ ಗೆದ್ದ. ಮೊನ್ನೆ ನಮ್ಮ MLA ಏನ್ ಕ್ರಾಸ್ ಓಟಿಂಗ್, ಏನ್ ಕರೆದಿದ್ದು ಕರೆದಿದ್ದೆ, ಫೋನ್ ಮಾಡಿದ್ದು ಮಾಡಿದ್ದೆ. ವಿಜಯ ಹೇಳ್ತಾರೆ, ನಾವು ಯಾರಿಗೂ ಫೋನ್ ಮಾಡಿಲ್ಲ ಅಂತ. ನಾವು ಸಾನು ಶಿಶಿಕರ ಕೇಳಿ ಬೇರೆಯವ್ರಿಗೆ ಫೋನ್ ಮಾಡಿದಂತೆ ಯಡಿಯೂರಪ್ಪ, ಕುಮಾರಸ್ವಾಮಿ ಇಬ್ರು ಸೇರಿ. ಅವ್ರು ಕೇಳಿದ್ರೆ ದುಡ್ಡು ಬೇಕೇನಪ್ಪ, ಅದು ಫೋನ್ ಮಾಡಿದ್ದೆ ಅಂತ. ಇಲ್ಲ ಓಟ್ ಅಂತಾರಂತೆ. ಶಿವಶಂಕರಪ್ಪ ಇವ್ರು ಹೇಳ್ತಾರ, ಹಿಂಗೆ ಇಂಥ ದೊಡ್ಡ ಪಟ್ಟಿ ಇದೆ, ನಾನು ಮುಂದಕ್ಕೆ ಅದನ್ನ ಬಿಡುಗಡೆ ಮಾಡ್ತೇನೆ, ನಿಮ್ ಕೈಲಿ ಆಗುದಿಲ್ಲ. ಈ ಸರ್ಕಾರ ಇನ್ನ 4.25 ವರ್ಷ ಅಲ್ಲ, ನೆಕ್ಸ್ಟ್ 5 ವರ್ಷ ಕೂಡ ನಿಮ್ಮ ಸರ್ಕಾರ ಇರ್ತದೆ, ಇದಕ್ಕೆ ತಾವೆಲ್ಲ ಬದ್ಧರಾಗಿರ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಕಾರ್ಯಕರ್ತರಿಗೆ ಹೇಳೋದು, ಇವತ್ತು ನಾವು ನಿಮಗೆ ಮುಂದಕ್ಕೆ ಇನ್ನು ಅನೇಕ ಯೋಜನೆಗಳನ್ನ ನಿಮ್ಮ ಬದುಕಿನ ಬಗ್ಗೆ ನಾವು ಮಾಡ್ತೇವೆ. ಗ್ಯಾರಂಟಿ ಯೋಜನೆಯಲ್ಲಿ 5,000 ಕಾರ್ಯಕರ್ತರಿಗೆ ನೇಮಕವನ್ನು ರಾಜ್ಯದಲ್ಲಿ ಮಾಡಿದ್ದೇವೆ. ಇನ್ನೊಂದು 5,000 ಕಾರ್ಯಕರ್ತರು ವಿವಿಧ ರೀತಿಯಲ್ಲಿ ಇವತ್ತು ಅದನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಸುಮಾರು 10ರಿಂದ 15,000 ನಮ್ಮ ನಾಮಿನೇಷನ್, ಕೋಆಪರೇಟಿವ್ ನಾಮಿನೇಷನ್ಗಳು, ನಮ್ಮ ಪವರ್ ಡಿಪಾರ್ಟ್ಮೆಂಟ್ ಅಲ್ಲಿ 7,000 ನಾಮಿನೇಷನ್ಗಳು. ಹಾಗೆ ಕಾರ್ಯಕರ್ತರಿಗೆ ಶಕ್ತಿ ತುಂಬುವಂಥದ್ದು, ಆತ್ಮಧೈರ್ಯ ತುಂಬುವಂಥ ಕೆಲಸ ಕೂಡ ನಾವು ಮಾಡ್ತೇವೆ. ಚಿಂತೆ ಮಾಡೋದು ಬೇಡ. ಈಗಾಗಲೇ ಭದ್ರಾ ಉಪಕರಣ ಯೋಜನೆಯಲ್ಲಿ 1281 ಕೋಟಿ ಹಣಕ್ಕೆ ನಬಾರ್ಡ್ ಸೇರಿಸಿದ್ದೀವಿ ನಾವು. ಯಾವುದು ಕೂಡ ತಪ್ಪಾಗದು ಅಂತೇಳಿ. ಹೀಗೆ ಇವತ್ತು ಈ ರಾಜ್ಯ ಅಭಿವೃದ್ಧಿ ಕಡೆ ತೆಗೆದುಕೊಳ್ಳುತ್ತೇವೆ. ನಿಮಗೆ ಸರ್ವರಿಗೂ ಸಮಪಾಲು ಸಮಪಾಲು ಅಂತೇಳಿ. ಆಮೇಲೆ ನಮ್ಮ ಮೂಡಿಗೆರೆ ಹೆಣ್ಣುಗಳು ಅವರು ಒಂದು ದೊಡ್ಡ ಪಟ್ಟಿ ಕೊಟ್ಟಿದ್ದಾರೆ ಅವ್ರ ಕ್ಷೇತ್ರದಲ್ಲೂ ಕೂಡ. ಅಲ್ಲೂ ಕೂಡ ಕೆಲವು ಸಣ್ಣ ಸಣ್ಣ ನೀರಾವರಿ ಯೋಜನೆ ಬಗ್ಗೆ ನನಗೆ ಪ್ರಸ್ತಾವನೆ ತಂದಿದ್ದಾರೆ. ತಮ್ಮಯ್ಯನವ್ರದ್ದಾಯ್ತು, ಕಡೂರ್ದಾಯ್ತು, ನಮ್ಮ ತಿರುಕೆರೆದಾಯ್ತು, ಎಲ್ಲರೂ ಕೂಡ ಆಗಿ ಈಗ ಅವರು ಕೂಡ ಕೊಟ್ಟಿದ್ದಾರೆ. ಅದು ಕೂಡ ಮಾಡಿ 5 ಕ್ಷೇತ್ರನೂ ಕೂಡ ನಮ್ಮ ಕ್ಷೇತ್ರ ಅನ್ನೋ ರೀತಿಯಲ್ಲಿ ಅದನ್ನ ಬದಲಾವಣೆ ಮಾಡುವಂತ ಕೆಲಸ ನಾವು ಮಾಡ್ತೇವೆ. ತಾವೆಲ್ಲ ಒಗ್ಗಟ್ಟಿನಿಂದ ಇದೇ ರೀತಿ ಆಶೀರ್ವಾದ ಮಾಡಬೇಕು, ಪಾರ್ಲಿಮೆಂಟ್ನಲ್ಲಿ ಕೈಗೆ ಬಲಪಡಿಸಬೇಕು, ಇನ್ನು ಹೆಚ್ಚಿಗೆ ಸೇವೆಯನ್ನು ಮಾಡಿ ನಿಮ್ಮ ಋಣವನ್ನು ತೀರಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮನ್ನು ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಯಶಸ್ವಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮ ಉದ್ದೇಶ.
Suddi 18 ಸದಾ ನಿಮ್ಮೊಂದಿಗೆ.